Hi friends, welcome back to my channel. Friends, ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ, ಗಂಡ ಹೆಂಡತಿ ಮಧ್ಯೆ ಅನ್ಯೋನ್ಯತೆ ಇರಬೇಕು ಅಂದರೆ ಕೆಲವು ಸೂತ್ರಗಳಿವೆ. ಇದು ಆಧುನಿಕ ಜಗತ್ತು, ಎಲ್ಲವೂ ಮೊಬೈಲ್ನಲ್ಲೇ ಸಿಗುತ್ತೆ. ಹಾಗಾಗಿ ಒಂದು ಸಂಬಂಧ ಚಿಟಿಕೆ ಹೊಡೆಯುವುದರಲ್ಲೇ ಹುಟ್ಟುತ್ತೆ, ಚಿಟಿಕೆ ಹೊಡೆಯುವುದರಲ್ಲೇ ಸಾಯುತ್ತೆ. ಅದರಲ್ಲೂ ಗಂಡ ಹೆಂಡತಿ ನಡುವೆ ಬಹಳಷ್ಟು ಅನುಮಾನಗಳು ಸೃಷ್ಟಿಯಾಗುತ್ತಿವೆ. ಮನಸ್ತಾಪ ಮತ್ತು ಎಲ್ಲವೂ ಬ್ಯುಸಿಯಾಗಿ ಬಿಟ್ಟಿರ್ತೀವಿ. ಸಮಾಧಾನ ಮಾಡಲಿಕ್ಕೂ ಕೂಡ ನಮಗೆಲ್ಲ ಟೈಮ್ ಇರಲ್ಲ. ಹಾಗಾಗಿ ಎಷ್ಟೊಂದು ಡೈವರ್ಸ್ ಕೇಸ್ಗಳನ್ನು ನೋಡ್ತಾ ಇದ್ದೀವಿ ಮತ್ತು ಗಂಡ ಹೆಂಡತಿಯ ನಡುವೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕೂಡ, ಮನಸ್ತಾಪಗಳೆಲ್ಲವೂ ಕೂಡ ಆಗುವುದನ್ನು ನೋಡ್ತಾ ಇದ್ದೀವಿ. ಎಷ್ಟರ ಮಟ್ಟಿಗೆ ಹೋಗಿದೆ ಎಂದರೆ ಒಬ್ಬರನ್ನು ಕಂಡರೆ ಒಬ್ಬರಿಗೆ ಆಗೋದಿಲ್ಲ. ಆದರೆ ಮಕ್ಕಳಿಗೋಸ್ಕರ ಹೇಗೋ ಸಂಸಾರ ನಡೆಸಿಕೊಂಡು ಹೋಗಬೇಕು ಅಂತ ಒಂದೇ ಮನೆಯಲ್ಲಿ ಇದ್ದರೂ ಬೇರೆ ಬೇರೆ ರೀತಿಯಲ್ಲಿರ್ತೀವಿ. ಆದರೆ ಇವತ್ತು ನಾನು ನಿಮಗೆ ಕೆಲವು ಸೂತ್ರಗಳನ್ನು ಹೇಳ್ಕೊಡ್ತೀನಿ ಫ್ರೆಂಡ್ಸ್. ನೀವು ಇದನ್ನು ಫಾಲೋ ಮಾಡೋದರಿಂದ ನಿಮ್ಮ ಸಂಸಾರ ಸುಖಕರವಾಗಿರುತ್ತೆ. ಗಂಡ ಹೆಂಡತಿ ಅನ್ಯೋನ್ಯವಾಗಿ ಇರಬೇಕು ಅಂದರೆ ಏನೆಲ್ಲ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಮೊದಲನೆಯದಾಗಿ ಗಂಡ ಹೆಂಡತಿ ನಡುವೆ ಫ್ರೆಂಡ್ಶಿಪ್ ಇರಬೇಕು. ನಂತರ ನೀವು ಅವರ ಲವ್ವರ್ ಆಗಬಹುದು. ಹೇಗಪ್ಪ ಎಂದರೆ ನೋಡಿ, ನಾವೆಲ್ಲರೂ ನಮ್ಮ ಫ್ರೆಂಡ್ಸ್ಗಳ ಹತ್ತಿರ ಎಷ್ಟು ಚೆನ್ನಾಗಿ ಇರ್ತೀವಿ ಅಲ್ವಾ? ನಮಗೆ ಫ್ರೆಂಡ್ಸ್ಗಳ ಜೊತೆ ಜಗಳನೇ ಬರಲ್ಲ. ಬಂದರೂ ಕೂಡ ಯಾವ ಅಹಂಕಾರವೂ ಇಲ್ಲದೆ ನಾವೇ ಹೋಗಿ ಸಾರಿ ಕೇಳ್ತೀವಿ. ಆದರೆ ಅದು ನಮ್ಮ ಹೆಂಡತಿ ಅಥವಾ ಗಂಡನ ಮಧ್ಯೆ ಬಂದರೆ ಯಾಕೆ ಇಷ್ಟು ಅಹಂಕಾರ, ಸಿಟ್ಟು, ಕೋಪ ಎಲ್ಲ ಹಾಗೆ. ಹಾಗಾಗಿ ನೀವು ಮೊದಲನೆಯದಾಗಿ ನಿಮ್ಮ ಹೆಂಡತಿ ಗಂಡನ ನಡುವೆ ಫ್ರೆಂಡ್ಶಿಪ್ಪನ್ನು ಬೆಳೆಸಿಕೊಳ್ಳಿ. ನಂತರ ಗಂಡ ಹೆಂಡತಿ ನಡುವೆ ಕಮ್ಯುನಿಕೇಷನ್ ಅನ್ನೋದು ತುಂಬಾ ಮುಖ್ಯ. ನೀವು ಯಾವಾಗಲೂ ಒಂದು ಸಲ ನಿಮ್ಮ ಗಂಡನ ಮೇಲೆ ಇಲ್ಲ ನಿಮ್ಮ ಹೆಂಡತಿ ಮೇಲೆ ಬೇಜಾರಾಗಿರುತ್ತದೆ, ಅದನ್ನು ಮನಸ್ಸಿನಲ್ಲೇ ಇಟ್ಟುಕೊಂಡಿರ್ತೀರಿ, ಅದಕ್ಕೆ ಮಾತನಾಡುವುದೂ ಇಲ್ಲ. ಯಾವಾಗಲೂ ಒಂದೋ ಸಲ ಕೋಪ ಬಂದಾಗ ಅದನ್ನು ಹೊರಗೆ ಹಾಕ್ತೀವಿ. ನೋಡಿ, ನಿಮ್ಮ ಪಾರ್ಟ್ನರ್ ದೇವರಲ್ಲ, ಎಲ್ಲವೂ ಅವರಿಗೆ ಗೊತ್ತಾಗಲಿಕ್ಕೆ. ಮತ್ತು ಯಾರೇ ಆಗಲಿ ಸುಂದರವಾದ ಹೆಂಡತಿನ ಮದುವೆ ಆಗಿರಲಿ ಇಲ್ಲ ಗಂಡನನ್ನು ಮದುವೆ ಆಗಿರಲಿ, ಅಂತನಲ್ಲೂ ಏನಾದರೂ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ. ನಾವು ಯಾರ ಬಳಿ ನಾವು ಯಾರು ಪರ್ಫೆಕ್ಟ್ ಅಲ್ಲ, ಅದು ಏನು ನಮಗೆ ಸಿಕ್ಕಿರುತ್ತೋ ಅದನ್ನೇ ಪರ್ಫೆಕ್ಟ್ ಅಂದುಕೊಂಡು ಸಂಸಾರ ಮಾಡೋದು ಇದೆಯಲ್ಲ, ಅದು ತುಂಬಾ ಮುಖ್ಯ. ಮತ್ತು ಇನ್ನೊಂದು ಏನೆಂದರೆ ನಮ್ಮ ನಂಬಿಕೆ. ಈಗ ನಾವೆಲ್ಲರೂ ನಂಬಿಕೆ, ನಮ್ಮೆಲ್ಲರಲ್ಲೂ ನಂಬಿಕೆ ಕಮ್ಮಿ ಆಗ್ತಾ ಹೋಗ್ತಾ ಇದೆ. ನಮ್ಮೆಲ್ಲರಿಗೂ ನಂಬಿಕೆ ಅನ್ನೋದು ತುಂಬಾ ಮುಖ್ಯ. ಅದರಲ್ಲೂ ನಿಮ್ಮ ಸಂಗಾತಿ ಮೇಲೆ ನಂಬಿಕೆ ಇಡಿ. ಎಷ್ಟೇ ಜನರ ಜೊತೆ ಮಾತಾಡಿದರೂ ಸಹ ಅದು ಏನೇ ಆಗಿರಲಿ, ನಿಮ್ಮ ಸಂಗಾತಿ ಮೇಲೆ ನಂಬಿಕೆ ಇಡಿ. ನಂಬಿಕೆ ಅನ್ನೋದು ತುಂಬ ಮುಖ್ಯ ಮತ್ತು ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಮುಖ್ಯ. ಒಂದು ಎಕ್ಸಾಂಪಲ್ ಕೊಡ್ತೀನಿ ಫ್ರೆಂಡ್ಸ್, ಇದನ್ನು ಪ್ರತಿ 6 ತಿಂಗಳಿಗೊಮ್ಮೆ ಮಾಡಿ. ಏನು ಅಂದರೆ, ನಿಮ್ಮ ಸಂಗಾತಿಯಲ್ಲಿ ಯಾವ ಗುಣ ಇಷ್ಟ ಇಲ್ಲ ಅದನ್ನು ನೀವು ನಿಮ್ಮ ಸಂಗಾತಿಗೆ ಬರೆಯಲು ಹೇಳಿ. ನೀವು ಕೂಡ ನಿಮ್ಮ ಸಂಗಾತಿಯಲ್ಲಿ ಯಾವ ಗುಣ ಇಷ್ಟ ಇಲ್ಲ ಅದನ್ನು ನೀವು ಸಹ ಬರೆಯಿರಿ. ಬರೆದಾಗ ವಿಶ್ಲೇಷಣೆ ಮಾಡಿ, ಒಬ್ಬರಿಗೊಬ್ಬರು ಮಾತನಾಡಿ, ಹೇಗೆ ಬದಲಾಯಿಸಿಕೊಂಡು ಹೇಗೆ ಜೀವನ ಮಾಡಬೇಕು ಅಂತ. ಮತ್ತು ಯಾವ ಯಾವ ಗುಣ ಇಷ್ಟ ಅದನ್ನು ಚೀಟಿಯಲ್ಲಿ ಬರೆದು ಅದನ್ನು ನೀವು ಸದಾ ನೋಡುವ ಡೈರಿಯಲ್ಲಿ ಬರೆದು ಇಟ್ಟುಕೊಳ್ಳಿ. ಯಾಕೆ ಅಂದರೆ ಅದನ್ನು ಮೆಲುಕು ಹಾಕ್ತಾ ಇದ್ದಾಗಲೆಲ್ಲ ನಿಮ್ಮ ಸಂಗಾತಿ ನಿಮ್ಮನ್ನು ಹೊಗಳಿದ ನೆನಪಾಗುತ್ತೆ. ಈ ಚೀಟಿ ಇಷ್ಟ ಇಲ್ಲದ ಗುಣ ಬರೆದಿರ್ತೀರಲ್ಲ, ಅದನ್ನು ಸುಟ್ಟು ಹಾಕಿ. ಯಾಕೆ ಅಂದರೆ ನಿಮ್ಮ ನಡುವೆ ಅಂಡರ್ಸ್ಟ್ಯಾಂಡಿಂಗ್ ತರುತ್ತೆ. ಸಂಕ್ಷಿಪ್ತವಾಗಿ ಕೂತು ಬರೆಯುವುದರಿಂದ ಮತ್ತೆ ಮಾತನಾಡುವುದಕ್ಕಿಂತ ನೀವು ಅಷ್ಟೇ ನಿಮ್ಮ ಥಾಟಿಂದ ಡಿಸ್ಟೆನ್ಸ್ ಆಗ್ತಾ ಹೋಗ್ತೀವಿ. ನಾವು ಯಾವಾಗ ಬರೀತೀವಲ್ವ, ಆವಾಗ ನಮ್ಮ ಪ್ರಾಬ್ಲಮಿಂದ ಬಂದು ಥರ್ಡ್ ಪರ್ಸನ್ ಆಗಿ ನೋಡಲು ಶುರು ಮಾಡ್ತೀವಿ. ಹಾಗಾಗಿ ಅದನ್ನು ಬರೆಯಿರಿ. ನಂತರ ತುಂಬ ಇಂಪಾರ್ಟೆಂಟ್, ಯಾವುದೇ ಒಂದು ಸಂಬಂಧದಲ್ಲಿ ನಮಗೆ ಫ್ರೀಡಮ್ ಇರುತ್ತೋ ಅಲ್ಲಿ ನಮಗೆ ನೀವು ಯಾರನ್ನು ಭಯದಿಂದ ಇಟ್ಟುಕೊಳ್ಳುವುದಕ್ಕೆ ಶುರು ಮಾಡ್ತೀರೋ ಅವರು ಎಸ್ಕೇಪ್ ಆಗಲು ನೋಡ್ತಿರುತ್ತಾರೆ. ಯಾವಾಗ ಫ್ರೀಡಮ್ ನೋಡ್ತೀರೋ, ಪ್ರೀತಿ ಅನ್ನೋದಕ್ಕೆ ಫ್ರೀಡಮ್ ಕೊಡಬೇಕಂತೆ, ಅದು ನಿಮ್ಮದಾಗಿದ್ದರೆ ಮತ್ತೆ ವಾಪಸ್ ಬರುತ್ತೆ. ಹಾಗೆ ನೀವು ಯಾರನ್ನು ಪ್ರೀತಿಸುತ್ತೀರೋ ಅವರಿಗೆ ಫ್ರೀಡಮ್ ಕೊಟ್ಟುಬಿಡಿ. ಯಾಕೆ ಅಂದರೆ ಮೋಸ ಮಾಡೋರು ಅದು ಎಂಥದೇ ಸ್ವಲ್ಪ ಕಾವಲು ಹಾಕಿದರೂ ಕೂಡ ಮೋಸ ಮಾಡಬೇಕು ಅನ್ನೋರು ಮೋಸ ಮಾಡ್ತಲೇ ಇರ್ತಾರೆ. ಅದೇ ಫ್ರೀಡಮ್ ಕೊಟ್ಟು ನೋಡಿ, ಅಯ್ಯೋ ನನ್ನ ಹೆಂಡತಿಗೆ, ಅಯ್ಯೋ ನನ್ನ ಹೆಂಡತಿ ಇಲ್ಲ ನನ್ನ ಗಂಡ ನನ್ನನ್ನು ತುಂಬ ನಂಬುತ್ತಾರೆ ಅಂತ ಹೇಳಿ ಮೋಸ ಮಾಡಬೇಕು ಅಂತ ಅನಿಸಿದರೂ ಸಹ ಮೋಸ ಮಾಡಲು ಮನಸ್ಸಾಗಲ್ಲ. ಹಾಗಾಗಿ ಈ ನಂಬಿಕೆ, ಫ್ರೀಡಮ್, ಕಮ್ಯುನಿಕೇಷನ್ ಇವು ಹಲವಾರು ಸಂಬಂಧಗಳಿಗೆ ಮುಖ್ಯ ಅಂತ ಹೇಳಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಗಂಡ ಹೆಂಡತಿ ಸಂಬಂಧ ಅಂತ ಅಂದರೆ ಎಷ್ಟು ಪವಿತ್ರವಾದ ಸಂಬಂಧ ಅಂತ ಹೇಳ್ಬೋದು. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. Okay friends, bye, take care.